ಹರಿ ಓಂ. ನಮಸ್ಕಾರ ವೀಕ್ಷಕರೇ, ಜ್ಯೋತಿ ಬಳಿಗಾರ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾನು ನಾಳೆ ಮುಂದೆ ಬರುವಂತಹ ಒಂದು ಗುರುಪುಷ್ಯಯೋಗ ಯಾವಾಗ ಇದೆ ಮತ್ತು ಅದು ಅದರ ಒಂದು ಒಂದು ಮಹತ್ವವನ್ನು ಈ ವಿಡಿಯೋದೊಳಗೆ ಹೇಳ್ತೀನಿ. ಮತ್ತು ಅದು ಏನಂತಂದ್ರೆ, ನಾವು ಒಂದು ರಾಯರ ಅನುಗ್ರಹಕ್ಕಾಗಿ ಈ ಒಂದು ಗುರುಪುಷ್ಯ ಯೋಗದ ದಿನ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ವಿಡಿಯೋ ಸಂಪೂರ್ಣವಾಗಿ ನೋಡ್ರಿ, ಅಂದ್ರೆ ಗೊತ್ತಾಗತ್ತೆ, ಸ್ಕಿಪ್ ಮಾಡಬೇಡ್ರಿ. ಈ ಗುರುಪುಷ್ಯ ಯೋಗವನ್ನು ನೋಡ್ರಿ, ಜ್ಯೋತಿಷ್ಯ ಶಾಸ್ತ್ರದೊಳಗೆ ಅತ್ಯಂತ ಶುಭ ಯೋಗ ಅಂತಂದು ಕರೀತಾರ. ಗುರುಗ್ರಹ ಏನಂದ್ರೆ ಪುಷ್ಯ ನಕ್ಷತ್ರದೊಳಗೆ ಚಲಿಸೋದ್ರಿಂದ ಈ ಒಂದು ಶುಭ ಯೋಗ ನಿರ್ಮಾಣ ಆಗುತ್ತೆ ನೋಡ್ರಿ. ಈ ಒಂದು ಶುಭ ಯೋಗ ನಿರ್ಮಾಣ ಆಗೋದನ್ನು ಗುರುಪುಷ್ಯ ಯೋಗ ಅಂತಂದು ಕರೀತಾರೆ. ಈ ಒಂದು ಗುರುಪುಷ್ಯ ಯೋಗದ ಶಕ್ತಿಯಿಂದ ಏನಂದ್ರೆ ರಾಶಿಯೊಳಗೂ ಸಹ ಕೆಲವು ರಾಶಿಗಳಿಗೆ ಹೆಚ್ಚು ಕಮ್ಮಿ ಫಲಗಳು ಸಿಗ್ತೈತಿ. ಮತ್ತು ಅದೇ ಥರನೇ ಈ ಒಂದು ಗುರುಪುಷ್ಯ ಯೋಗದ ದಿನ ನಾವು ರಾಯರ ಒಂದು ಅನುಗ್ರಹವನ್ನು ಪಡಿಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದೊಳಗೆ ನಾನು ಹೇಳ್ತೀನಿ ನೋಡ್ರಿ. ಈ ಗುರುಪುಷ್ಯ ಯೋಗ ಏನಂತಂದ್ರೆ ಧನಾತ್ಮಕ ಒಂದು ಫಲಿತಾಂಶವನ್ನು ನೀಡುತ್ತೆ. ಈ ಗುರುಪುಷ್ಯ ಯೋಗ ಬರ್ಬೇಕಪ್ಪ ಅಂದ್ರೆ ಗುರುವಾರ ದಿವಸ ಪುಷ್ಯ ನಕ್ಷತ್ರ ಮತ್ತು ಗುರುವಾರ ಎರಡೂ ಇರಬೇಕು. ಈ ಎರಡೂ ಇತ್ತಂದ್ರೆ ಗುರುಪುಷ್ಯ ಯೋಗ ಅಂತಾರೆ. ಇಂಥ ಟೈಮ್ ಒಳಗೆ ನೋಡ್ರಿ, ಯಾರು ಜನಿಸಿರ್ತಾರ ಅವರಿಗೆ ಈ ಒಂದು ಗುರುಗ್ರಹದ ಬಲ ಇರ್ತೈತೆ ಅಂತಂದು ಹೇಳ್ತಾರೆ. ಅಂಥವ್ರಿಗೆ ಒಂದು ಉತ್ತಮ ಯೋಗ ಅಂತಲೇ ಹೇಳ್ಬೋದು. ಗುರು ಏನಪ್ಪ ಅಂದ್ರೆ ಒಳ್ಳೆಯ ಒಂದು ಫಲಗಳನ್ನು ನೀಡ್ತಾನೆ. ಈ ದಿನ ನೋಡ್ರಿ, ನಾವು ಮನೆಗೆ ಏನಪ್ಪ ಅಂತಂದ್ರೆ ಚಿನ್ನ ಬೆಳ್ಳಿ ಮುಂತಾದ ಕೆಲವು ವಸ್ತುಗಳನ್ನು ತಂದ್ವಿ ಅಂತಂದ್ರೆ ಭಾಳ ಒಳಿತು ನೋಡ್ರಿ. ಈ ಥರ ಒಂದು ಚಿನ್ನ ಬೆಳ್ಳಿಯನ್ನು ತರೋದ್ರಿಂದ ಅದು ದುಪ್ಪಟ್ಟಾಗುತ್ತೆ ಮತ್ತು ಒಳಿತು ಅಂತಂದು ಹೇಳ್ತಾರೆ ನೋಡ್ರಿ. ಇನ್ನು ಒಳ್ಳೇದಾಗಲಿ, ಇದೇ ಥರ ತೊಗೊಂಬರ್ರಿ ಅಂತ ಹೇಳ್ತಾರೆ. ಅದೇ ಥರನ ಒಂದು ಪುಷ್ಯ ನಕ್ಷತ್ರ ದಿನ ಈ ಒಂದು ಗುರುವಾರ ಬಂದಿರ್ತೈತಲ್ಲ, ಆ ಟೈಮಲ್ಲಿ ತರ್ತಾರೆ. ಮತ್ತೇನೋ ಒಡವೆ ವಸ್ತ್ರ ಮನೇಲಿ ಶುಭ ಸಮಾರಂಭ ಏನೇ ಇದ್ದರೂ ಕೂಡ ಈ ಒಂದು ಒಳ್ಳೆಯ ದಿನ ನೋಡಿ ಖರೀದಿಯನ್ನು ಮಾಡ್ತಾರೆ ನೋಡ್ರಿ. ಅದು ಭಾಳ ಅಂದ್ರೆ ಭಾಳ ವಿಶೇಷ. ಅದು ಏನಂತಂದ್ರೆ ವರ್ಷದಲ್ಲಿ ಕೆಲವೊಂದು ಟೈಮ್ ಮಾತ್ರ ಈ ಥರ ಗುರುಪುಷ್ಯ ಯೋಗ ಬರ್ತೈತಿ. ಈ ಸಲ ಯಾವಾಗ ಐತಪ್ಪ ಅಂತಂದರೆ ಈ ಒಂದು ನವಂಬರ್ ತಿಂಗಳಲ್ಲಿ ಬರ್ತೈತಿ ನೋಡ್ರಿ ಇದು. ಮತ್ತು ಇದೇ ದಿನ ನಮ್ಮ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನ ಅಂತ ಕೂಡ ಹಾಕಿಸ್ತಾರೆ. ನಾವು ಕೂಡ ನಮ್ಮ ಮಕ್ಕಳಿಗೆ ಹಾಕ್ಸಿದ್ವಿ. ಹಾಗಾಗಿ ಕೆಲವೊಂದು ಗೊತ್ತೈತಿ. ಮತ್ತು ಮನೆಯೊಳಗೆ ಆ ದಿವಸ ಏನಂದ್ರೆ ತರ್ತಾರೆ, ಸ್ವಲ್ಪ ಎಷ್ಟಾದರೂ ಒಂದು ಚಿಕ್ಕದೊಂದು ಮುಗ್ಬೊಟ್ಟಾದರೂ ಏನಾದ್ರೂ ತರ್ತಾರೆ. ಹಾಗಾಗಿ ಅದರ ಒಂದು ಹಿನ್ನೆಲೆ ಏನಂತ ತಿಳ್ಕೊಂಡು ನಾನು ಅದಕ್ಕೆ ಈ ವಿಡಿಯೋದೊಳಗೆ ಹೇಳೋಣ ಅಂತ ಹೇಳ್ತಾ ಇದ್ದೀನಿ ನೋಡಿರಿ.
ಇದೇ ಇಪ್ಪತ್ತೊಂದನೇ ತಾರೀಕು ಗುರುವಾರ ನೋಡ್ರಿ ಈ ಒಂದು ಗುರುಪುಷ್ಯ ಯೋಗ ಐತಿ. ಇದು ಏನಂದ್ರೆ ಬೆಳಗ್ಗೆ ಸೂರ್ಯೋದಯದಿಂದ ಪ್ರಾರಂಭವಾಗಿ ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದವರೆಗೆ ಇರ್ತೈತಿ. ಮತ್ತು ಅಷ್ಟರೊಳಗನ ನೀವು ಏನಾದರೂ ತರೋದಿದ್ರೆ, ಚಿನ್ನ ಬೆಳ್ಳಿ ತರೋದಿದ್ರೆ ಅಥವಾ ಬೇರೆ ಏನಾದರೂ ಪೂಜೆ ಅನುಷ್ಠಾನ ಮಾಡೋದಿದ್ರೆ ಈ ಟೈಮಲ್ಲಿ ಮಾಡಿಕೊಂಡ್ರೆ ನಮಗೆ ಭಾಳ ಅಂದ್ರೆ ಭಾಳ ಒಳ್ಳೆಯದು, ಮತ್ತು ಅದು ಸ್ಥಿರವಾಗಿರುತ್ತೆ ಅಂತಂದು ಹೇಳ್ತಾರೆ ನೋಡಿರಿ. ಈ ದಿವಸ ನೋಡಿರಿ ನೀವು ರಾಯರ ಒಂದು ಅನುಗ್ರಹ ಪಡಿಬೇಕಪ್ಪ ಅಂತಂದರೆ ಏನು ಮಾಡ್ಬೇಕಂದ್ರೆ ಕಷ್ಟ ಮತ್ತು ಪರಿಹಾರ ಏನೋ ಒಂದು ಮಾಡ್ಕೋಬೇಕು ಅಂತಂದರೆ ಈ ಒಂದು ಟೈಮಲ್ಲಿ ಮುಗಿಯೋಷ್ಟರಲ್ಲಿ ನೀವು ಒಂದು ಶುಭಯೋಗ ಇರ್ತೈತಿ. ಬೆಳಗ್ಗೆ ಸೂರ್ಯೋದಯದಿಂದ ಮಧ್ಯಾಹ್ನ ಮೂರುವರೆವರೆಗೂ ಆ ಟೈಮಲ್ಲಿ ಮಾಡ್ಕೋಬೋದು. ಚಿನ್ನ ಬೆಳ್ಳಿ ತರೋದಿದ್ದರೆ ಚಿನ್ನ ಬೆಳ್ಳಿ ಅಥವಾ ಲಕ್ಷ್ಮಿಯ ಒಂದು ಸಂಕೇತದ ಯಾವುದೇ ಕೆಲವೊಂದು ವಸ್ತುಗಳನ್ನು ಕೂಡ ನೀವು ಈ ಟೈಮಲ್ಲಿ ತರ್ಬೋದು. ಇದು ಅತ್ಯಂತ ಶುಭ ಅಂತ ಹೇಳ್ತಾರೆ ನೋಡಿರಿ. ಸೂರ್ಯೋದಯದಿಂದ ಮಧ್ಯಾಹ್ನದವರೆಗೂ ಟೈಮ್ ಇರ್ತೈತೆ ನೋಡಿರಿ, ಆ ಟೈಮಲ್ಲಿ ತೊಗೋಬೋದು. ಮತ್ತು ಇನ್ನೊಂದು ಏನಂತಂದ್ರೆ ಏನಾದರೂ ಅರ್ಧಕ್ಕೆ ನಿಂತ ಕೆಲಸಗಳ ವ್ಯವಹಾರಗಳಾಗಿರ್ಬೋದು, ಏನೇ ಸಮಸ್ಯೆಗಳಿದ್ದರೂ ಸಹ ಈ ಒಂದು ನೀವು ಗುರುಪುಷ್ಯ ಯೋಗ ದಿನ ಪ್ರಾರಂಭ ಮಾಡಿದ್ದಾದ್ರೆ ಎಲ್ಲ ಪರಿಹಾರನ ಪಡಿಬೋದು ಅಂತ ಹೇಳ್ಬೋದು ನೋಡಿರಿ. ಗುರುಗಳ ಒಂದು ಸ್ಮರಣೆಯನ್ನು ಮಾಡಿ ಈ ದಿವಸ ಅವರಿಗೆ ಒಂದು ವಸ್ತ್ರವನ್ನು ಸಮರ್ಪಣೆ ಮಾಡಿದರೆ ಭಾಳ ಶುಭ ಮತ್ತು ಎಲ್ಲ ಕೆಲಸಗಳು ಸರಾಗವಾಗಿ ಆಗ್ತವೆ. ಗುರುಗಳಂದರೆ ರಾಘವೇಂದ್ರ ಸ್ವಾಮಿ ಗುರುಗಳಾಗಿರ್ಬೋದು, ಸಾಯಿಬಾಬಾ ಅಥವಾ ಶಂಕರಾಚಾರ್ಯ, ಈ ಥರ ನೀವು ಯಾರನ್ನು ಗುರುಗಳಂತ ಇದನ್ನು ಮಾಡ್ಕೊತೀರ ಅವ್ರಿಗೆ ಒಟ್ನಲ್ಲಿ ಒಬ್ಬ ಗುರುಗಳಿಗೆ ನೀವು ಏನು ಮಾಡ್ಬೇಕಂದ್ರೆ ಈ ದಿನ ಒಂದು ಸ್ಮರಣೆಯನ್ನು ಮಾಡಿಕೊಂಡು ವಸ್ತ್ರವನ್ನು ಸಮರ್ಪಣೆ ಮಾಡಬೇಕು. ಪೂಜೆಯನ್ನೆಲ್ಲ ಮಾಡಿದ್ರೆ ನೋಡಿರಿ ಒಂದು ಗುರುಗಳ ಅನುಗ್ರಹ ಸಿಗ್ತೈತೆ ಅಂತ ಹೇಳ್ಬೋದು. ಅದೇ ಥರ ಈ ದಿವಸ ನೋಡಿರಿ ಏನೇ ಕೆಲಸ ಅರ್ಧಕ್ಕೆ ನಿಂತಿದ್ದರು ಗುರುಗಳ ಒಂದು ಅನುಗ್ರಹದಿಂದ ನಿಮಗೆ ಅದು ಸಫಲ ಆಗುತ್ತೆ. ಮತ್ತು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ಗುರುಗಳಿಗೆ ತುಳಸಿಯನ್ನು ಅರ್ಪಿಸಿ ಹಳದಿ ಹಣ್ಣು ಹಳದಿ ಹೂವುಗಳನ್ನು ಏರಿಸ್ಬೇಕು ನೋಡಿರಿ, ಭಾಳ ಅಂದ್ರೆ ಭಾಳ. ಮತ್ತು ಅದರ ಜೊತೆಗೆ ಏನಪ್ಪ ಅಂತಂದ್ರೆ ಮನಸ್ಸಿನ ಒಂದು ನೆಮ್ಮದಿಗಾಗಿ ಕೂಡ ಗುರುಬಲಕ್ಕಾಗಿಯೂ ಸಹ ನಾವು ಈ ದಿನ ಒಂದು ರಾಯರ ಅನುಗ್ರಹಕ್ಕಾಗಿ ಈ ಒಂದು ಗುರುಪುಷ್ಯ ಯೋಗದ ದಿನ ನೀವು ಇದನ್ನು ಮಾಡಿದ್ರೆ ಭಾಳ ಅಂದ್ರೆ ಭಾಳ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂತಂದ್ರೆ ಅದನ್ನು ಮಾಡಿದ್ರೆ ನಿಮ್ಮ ಗುರುಗಳ ಅನುಗ್ರಹ ಸಿಕ್ಕ ಸಿಗುತ್ತೆ ಅಂತ ಹೇಳ್ತಾ ಹೇಳ್ಬೋದು, ಗುರುಗಳ ಆಶೀರ್ವಾದ ಸಿಗುತ್ತೆ. ಈ ಕಲಿಯುಗದ ಕಾಮಧೇನು ಅಂತಲೇ ಕರೀತಾರೆ ನೋಡಿರಿ ಈ ರಾಘವೇಂದ್ರ ರಾಯರನ್ನು. ಈ ರಾಘವೇಂದ್ರ ರಾಯರ ಒಂದು ಅನುಷ್ಠಾನ ಈ ದಿನ ಹಿಡಿದ್ರೆ ಭಾಳ ಒಳ್ಳೆಯದು. ಮತ್ತು ನಂಬಿಕೆಯಿಂದನ ನೀವು ಮಾಡಿದ್ರೆ ಭಾಳ ಚಲೋ ಅನುಗ್ರಹವನ್ನು ಪಡಿಬೋದು. ಮತ್ತು ಇದಕ್ಕೆ ಏನು ಮಾಡ್ಬೇಕಂತಂದ್ರೆ ನಾವು ಈ ರಾಘವೇಂದ್ರ ರಾಯರ ಒಂದು ಮೂಲ ಮಂತ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ, ಇದನ್ನು ನೀವು ಈ ದಿವಸ ಆದಷ್ಟು ಒಂಬತ್ತು ಸಾರಿ, ಹನ್ನೊಂದು ಸಾರಿ ಅಥವಾ ನೂರ ಎಂಟು ಸಾರಿ ಈ ಒಂದು ಮಂತ್ರ ಪಠಣೆಯನ್ನು ಮಾಡಿದ್ದೇ ನಿಜ ಆದರೆ ನೀವು ರಾಯರ ಒಂದು ಅನುಗ್ರಹಕ್ಕೆ ಪಾತ್ರರಾಗ್ತೀರಿ ಅಂತ ಹೇಳ್ಬೋದು ನೋಡಿರಿ. ಒಂಬತ್ತು ಸಾರಿ, ಹನ್ನೊಂದು ಸಾರಿ, ನೂರ ಎಂಟು ಸಾರಿ ಈ ಒಂದು ಮಂತ್ರ ಪಠಣೆಯನ್ನು ಮಾಡ್ಬೋದು. ಯಾರಾದರೂ ಕೂಡ ಮಾಡ್ಬೋದು ನೋಡಿರಿ. ಅಥವಾ ನಲವತ್ತೆಂಟು ದಿನಗಳ ಕಾಲ ಇದನ್ನು ಪಠಿಸಿದ್ರಂತೂ ಭಾಳ ಅಂದ್ರೆ ಭಾಳ ಒಳ್ಳೆಯದು ಫ್ರೆಂಡ್ಸ್. ಈ ಒಂದು ವಿಷಯ ನಿಮಗೆ ಇಷ್ಟ ಆಗಿತ್ತಪ್ಪ ಅಂತಂದರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ನಾನು ಮತ್ತೆ ಒಂದು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು.